ನಮಸ್ತೆ, ಗುಡ್ ಮೋದಿಕೇರ್ ಮಾರ್ನಿಂಗ್. ಇವತ್ತು ಅಂಕಲಿ ಭಾಗದಲ್ಲಿ ಮತ್ತೆ ನಮ್ಮ ರೈತರ ಹೊಲಕ್ಕೆ ಬಂದಿದ್ದೀವಿ. ಸಿದ್ದು ಸರ್ ಅಂತೇಳಿ ಆಲ್ರೆಡಿ ನಮ್ಮ ಜೊತೆ ಅವರು ಕನೆಕ್ಟ್ ಬಿಟ್ಟಿದ್ದು 2 ವರ್ಷಗಳ ಕಾಲ ಆಯಿತು, 2.5 ವರ್ಷಗಳ ಕಾಲ ಆಯಿತು. ಪ್ರತಿ ವರ್ಷ ಕೂಡ ನಮ್ಮ ಮೋದಿಕೇರ್ ಪ್ರಾಡಕ್ಟನ್ನ ಉಪಯೋಗ ಮಾಡಿ ತಮ್ಮ ಬೆಳೆಯನ್ನು ಬೆಳೀತಾ ಇದ್ದಾರೆ. ಇದು ಕೇವಲ ಒಂದು 30 ಗುಂಟೆಯಲ್ಲಿ 40 ಟನ್ ಕಬ್ಬನ್ನು ಬೆಳೆದಂಥ ಉದಾಹರಣೆ. ಮೂರನೇ ಕುಳಿ ಈಗೂ ನೋಡ್ತಾ ಇರೋದು ಅವ್ರದ್ದು ಮೂರನೇ ಕುಳಿ. ಎರಡನೇ ಕುಳಿ ಬೆಳೆದಿದ್ರು, ಈಗ ಮೂರನೇ ಕುಳಿ. ಅವ್ರ ರಿಸಲ್ಟ್ ಹೆಂಗೆ ಬಂದಿದೆ ಅದೇ ರೈತರ ಬಾಯಿಂದ ಕೇಳಿ ಹೇಳ್ತಾರೆ ಅವರು. ಸಿದ್ದು ಸರ್, ಹೆಂಗೆ ಅನ್ಸಿದೆ ರಿಸಲ್ಟು?
ಈ ಔಷಧ ರೈತರಿಗೆ ಚಲೋ ಅನ್ಸೈತ್ರಿ. ಮತ್ತು ಇಳುವರಿನೂ ಹೆಚ್ಚಿಗೆ ಕೊಂಡೈತಿ. ಮತ್ತು ಈಗ ಒಂದು ಎಕರೆಗೆ ನಾ ಈಗ 30 ಗುಂಟೆ ನೆಲಕ್ಕೆ 42 ಟನ್ ತೆಗೆದಂದ್ರೆ ನಾ ಒಂದು ಎಕರೆಗೆ ಇನ್ನು ಇದ್ರ ಹೆಚ್ಚಿಗೆ ತೆಗಿತಾನ ನನಗೆ ವಿಶ್ವಾಸ ಐತ್ರಿ.
ಓಕೆ ಸರ್, ಯಾವ್ಯಾವ ಬೆಳೆಗೆ ಉಪಯೋಗ ಮಾಡಿದ್ರಿ ಸರ್ ನೀವು?
ನಾ ಸೋಯಾಬೀನ್ ಕ್ರಿ, ತಂಬಾಕ, ಗೊಂಜಾಳ ಮತ್ತು ಕಬ್ಬಿಗೆ ರೀ, ಹತ್ತಿಗೆ.
ಎಲ್ಲಕ್ಕೂ ರಿಸಲ್ಟ್ ಬಂದಿದೆ ಸರ್?
ಎಲ್ಲ ಎಲ್ಲಕ್ಕೆ ರಿಸಲ್ಟ್ ಚಲೋ ಐತಿ.
ನೋಡಿ, ಪ್ರತಿ ವಿಡಿಯೋ ನೋಡಿದಿರಿ ಆಲ್ರೆಡಿ ಇವರು ಸರು. ನಾವೊಂದು ನಾಲ್ಕೈದು ವಿಡಿಯೋಗಳನ್ನ ಇವ್ರನ್ನ ಶೇರ್ ಮಾಡಿದ್ದೀನಿ. ಪ್ರತಿಯೊಂದು ಬೆಳೆ ಇವರು ಅದಾವ, ಕಬ್ಬಿದೆ, ಆಮೇಲೆ ಸೇಬನ ವಿಡಿಯೋ ನೋಡಿದಿರಿ ಎಲ್ಲರೂ. ಅದಕ್ಕಿಂತ ಮುಂಚೆ ತಂಬಾಕು ಆಗಿರ್ಬೋದು, ಪ್ರತಿಯೊಂದು ಕೂಡ ಒಳ್ಳೆ ರಿಸಲ್ಟ್ ಇದಾರೆ. ಮೂರನೇ ಕುಳಿ ನೋಡ್ತಾ ಇರ್ಬೋದು ಗಣಿಕೆ. ಕೇವಲ 7 ತಿಂಗಳ ಕಬ್ಬು ಇದು. ಜನವರಿಯಲ್ಲಿ ಹೋಗಿದೆ ಅವ್ರದ್ದು ಕಬ್ಬು ಕಟಾವು ಜನವರಿ. ಇದು ಮೂರನೇ ಕುಳಿ, 7 ತಿಂಗಳ ಕಬ್ಬು ಯಾವ ಥರ ಇದೆ ಗ್ರೋತ್ ನೋಡ್ತಾ ಇರ್ಬೋದು. Okay, thank you, thank you, thank you.